A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಮಂಗಗಳಿಗೆ ಟೆಂಗಿನ ನೀರು ಕುಡಿಸಿದ ಶ್ರೀಕಾಂತ ಮಾಳೇಗಾರ. ಮಾನವನಿಗೆ ಮಂಗಳವಾರದ ದಿನವನ್ನ ಮಂಗಳ ಗ್ರಹಕ್ಕೆ ಸಮರ್ಪಿಸಲಾಗಿದೆ. ಗ್ರಹಗಳ ಸೇನಾಪತಿ ಮತ್ತು ಈ ದಿನದ ದೇವತೆ ಹನುಮಂತ ಅಂತ ಪರಿಗಣಿಸಲಾಗುತ್ತೆ. ಜ್ಯೋತಿಷ್ಯದಲ್ಲಿ ಮಂಗಳವನ್ನ ಉರಿಯುವವನು ಎಂದು ವಿವರಿಸಲಾಗಿದೆ. ಇದು ಕುಟುಂಬದಲ್ಲಿ ಅಪಶ್ರುತಿ, ತೊಂದರೆ ಮತ್ತು ಅಪಘಾತಗಳ ಅಂಶವಾಗಿದೆ. ಮಾನಸಿಕ ಸಮಸ್ಯೆಗಳು, ರಕ್ತದೊತ್ತಡ ಸಂಬಂಧಿಸಿದ ಕಾಯಿಲೆಗಳು, ಮೈಗ್ರೇನ್ ಸಮಸ್ಯೆಗಳಲ್ಲಿ ಮಂಗಳವೂ ಕೂಡ ಪ್ರಮುಖ ಪಾತ್ರವನ್ನ ವಹಿಸುತ್ತೆ. ಇಂತಹ ಪರಿಸ್ಥಿತಿಯಲ್ಲಿ ಪ್ರತಿಯೊಬ್ಬರು ಮಂಗಳ ಗ್ರಹವನ್ನ ಅನುಕೂಲಕರವಾಗಿಸಿಕೊಳ್ಳುವುದು ಅಗತ್ಯವಾಗಿದೆ. ಮಂಗಳವನ್ನ ಅನುಕೂಲಕರವಾಗಿಸಲು ಜ್ಯೋತಿಷ್ಯದಲ್ಲಿ ಕೆಲವು ಪರಿಹಾರಗಳನ್ನು ಉಲ್ಲೇಖಿಸಲಾಗಿದೆ. ಏನಂದ್ರೆ ಅವರು ಆದ್ರೆ ದೇವರು ತಾನೇ ಪರಿಹಾರ ಮಾಡ್ತಾನೆ ಅಂತ ಪ್ರತಿಷ್ಠಿತ ಜ್ಯೋತಿಷಗಾರರ ಅನಿಸಿಕೆಯಾಗಿದೆ ಎನ್ನುವುದಕ್ಕೆ ತಾಜಾ ಉದಾಹರಣೆ ಅಂದ್ರೆ ಮಂಗಗಳಿಗೆ ಟೆಂಗಿನ ನೀರು ಕುಡಿಸಿದ ಶ್ರೀಕಾಂತ್. ತಾಲೂಕಿನ ಓತಿಹಾಳ ಗ್ರಾಮದ ಶ್ರೀಕಾಂತ ಮಾಳೆಗಾರರು ಆಂಜನೇಯ ಬೆಟ್ಟದಲ್ಲಿ ಮಂಗಗಳಿಗೆ ಟೆಂಗಿನ ನೀರು ಕುಡಿಸುವ ಫೋಟೋ ಜಾಲತಾಣದಲ್ಲಿ ಪ್ರಸಾರವಾಗಿದೆ. ಅದನ್ನು ನೋಡಿರುವ ವರದಿಗಾರರು ಮಾಳೆಗಾರವರ ಮಾನವೀಯ ಗುಣಗಳು ಎಲ್ಲೆಡೆ ಪ್ರಸಾರವಾಗಬೇಕು ಎಂಬ ಕಾರಣ ಅವರ ದೊಡ್ಡ ಗುಣ ಎಲ್ಲರಲ್ಲಿಯೂ ಕೂಡ ಬೆಳೆಯಬೇಕು. ಪಕ್ಷಿ ಪ್ರಾಣಿಗಳಿಗೆ ಮಾನವನ ಹತ್ತಿರ ಇರುವ ಆಶೆ ಇರುವುದು ಸಹಜ, ಪ್ರಾಣಿಗಳಿಗೆ ಪ್ರೀತಿ ತೋರಿಸಬೇಕು ಎಂಬ ಅಂಶ ಇದೆ. ಆದ್ದರಿಂದ ಶ್ರೀಕಾಂತ ಮಾಳೆಗಾರ ಅವರಿಗೆ ಅಭಿನಂದನೆಗಳನ್ನ ತಿಳಿಸಿದರು. ಬಸವರಾಜ ಅಗ್ಸರ್, ಮಕ್ಕಳ ಸಾಹಿತಿ, ಬಂದಾಳ, ಚಿಕ್ಕಸಿಂದಗಿ.
ಹ್ಮ್.
ಇದು ಹಾಕು.
ತೊಗೊಂಡ್ ಓಡ್ ಬರತಾನ.
ಹ್ಮ್.
ಖತಮ್.
<laughs>
ಸಾಕು ಯಪ್ಪ ಯಪ್ಪ.